ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕಟ್ಟಡ ಕಾರ್ಮಿಕರ ಯೂನಿಯನ್ ಪರವಾದ ಪಕ್ಷಕ್ಕೆ ತಮ್ಮ ಬೆಂಬಲ. ಕೋಲಾರ ಜಿಲ್ಲಾ ಕಟ್ಟಡ ನಿರ್ಮಾಣ ಕಾರ್ಮಿಕರ ಯೂನಿಯನ್ ಸರ್ವ ಸದಸ್ಯರ ಸಭೆ ತೀರ್ಮಾನ. ಕೋಲಾರ ಜಿಲ್ಲಾ ಕಟ್ಟಡ ನಿರ್ಮಾಣ ಕಾರ್ಮಿಕರ ಯೂನಿಯನ್ ಪದಾಧಿಕಾರಿಗಳು ಸಭೆ ನಡೆಸಿ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಕಾರ್ಮಿಕರ ಪರವಾಗಿ ಹಾಗೂ ಕಾರ್ಮಿಕ ಹಕ್ಕುಗಳ ರಕ್ಷಣೆಗಾಗಿ ನಿಲ್ಲುವ ಪಕ್ಷಕ್ಕೆ ತಾವು ಬೆಂಬಲಿಸುವುದಾಗಿ ಸಂಘಟನೆ ತೀರ್ಮಾನವಾಗಿದೆ ಎಂದು ಕೋಲಾರ ಜಿಲ್ಲಾ ಕಟ್ಟಡ ನಿರ್ಮಾಣ ಕಾರ್ಮಿಕರ ಯೂನಿಯನ್ ಅಧ್ಯಕ್ಷ ಕೆಎಸ್ ಬಾಬು, ಕಾರ್ಯದರ್ಶಿ ಶಿವಕುಮಾರ್ ರೆಡ್ಡಿ ತಿಳಿಸಿದ್ದಾರೆ. ಭಾನುವಾರ ಜಿಲ್ಲಾ ಕಟ್ಟಡ ನಿರ್ಮಾಣ ಕಾರ್ಮಿಕರ ಯೂನಿಯನ್ ಕಚೇರಿ ಪದಾಧಿಕಾರಿಗಳ ಸಭೆಯ ನಂತರ ಅವರು ತಮ್ಮನ್ನು ಭೇಟಿ ಮಾಡಿದ ಪಂಚ್ ಟಿವಿ ತಂಡದೊಂದಿಗೆ ಮಾತನಾಡಿದರು. ತಮ್ಮ ಯೂನಿಯನ್ನಲ್ಲಿ 11,000ಕ್ಕೂ ಹೆಚ್ಚು ಕಟ್ಟಡ ಕಾರ್ಮಿಕ ಸದಸ್ಯರಿದ್ದು, ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ತಮ್ಮೆಲ್ಲ ಮತಗಳು ಕಾರ್ಮಿಕರ ಪರವಾಗಿರುವ ಪಕ್ಷಕ್ಕೆ ಕೊಡಬೇಕೆಂಬ ತೀರ್ಮಾನ ಮಾಡಲಾಗಿದೆ ಎಂದು ವಿವರಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಟ್ಟಡ ನಿರ್ಮಾಣ ಕಾರ್ಮಿಕರ ಯೂನಿಯನ್ ಉಪಾಧ್ಯಕ್ಷ ಬಿ ಗೋವಿಂದಪ್ಪ, ಖಜಾಂಚಿ ಜಯಪ್ರಕಾಶ್ ಎಸ್, ಸಹ ಖಜಾಂಚಿ ಮಂಜುನಾಥ್, ಸದಸ್ಯರಾದ ಪಿ ವೆಂಕಟೇಶ್, ನಾಗಮ್ಮ, ಸೈಯದ್ ಸನಾವುಲ್ಲಾ, ನಾಗರಾಜ್, ಸೈಯದ್ ಅಸ್ಲಾಂ ಪಾಷಾ ಮುಂತಾದ ಯೂನಿಯನ್ ಮುಖಂಡರು ಹಾಜರಿದ್ದರು. ವರದಿ ಕಿತ್ತಂಡೂರು ವೆಂಕಟ್ರಾಮ್, ಪಂಚ್ ನ್ಯೂಸ್, ಕೋಲಾರ.
ಇದು ಅಷ್ಟಳ್ಳಿಗೂ ಹೋಗಿ ಪರಿಶ್ರಮ ಮಾಡಿ ಕಾರ್ಡ್ ಮಾಡಿ ಮನೆ ಮನೆಗೂ ಕೂಲಿ ಕಾರ್ಮಿಕರ ಕಾರ್ಡ್ ಮಾಡಿಸಿ ಅವ್ರಿಗೆ ಮದುವೆಗೆ ಬರೋ ದುಡ್ಡು ಮತ್ತು ಅವ್ರ ಸ್ಕಾಲರ್ಶಿಪ್ಪು ಪ್ರತಿಯೊಂದೂ ಅವ್ರಿಗೆ ಸೌಲಭ್ಯ ಮಾಡಿ ಜನ ಸಂಪರ್ಕ ತುಂಬ ಹೊಂದಿದ್ದಾರೆ. ಮುಂದೆ ಬರೋ ಎಲೆಕ್ಷನಲ್ಲಿ ನಮಗೆ ಕೇಂದ್ರ ಸರ್ಕಾರದಿಂದ ಆಗ್ಬೋದು, ರಾಜ್ಯ ಸರ್ಕಾರದಿಂದ ಆಗ್ಬೋದು, ಈ ಕಟ್ಟಡ ಕಾರ್ಮಿಕರ ಯಾವುದಾದ್ರೂ ಸವಲತ್ತು ಸಿಗೋ ಪಕ್ಷಕ್ಕೆ ನಾವು ಫುಲ್ಲ ಬೆಂಬಲ ಕೊಡಬೇಕು ಅಂತ ಬಿಟ್ಟು ನಾವು ನಮ್ಮ ಯೂನಿಯನ್ನಿಂದ ನಾವು ತೀರ್ಮಾನ ತಗೊಂಡಿದ್ದೀರಿ. ಇವತ್ತು ಈ ಸಭೆ ಸೇರಿರೋದೇನಂತಂದರೆ, ನಾವು 10-12 ಸಾವಿರ ಜನನು ಯಾರು ನಮ್ಗೆ ಒಳ್ಳೆತನ, ನಮಗೆ ಕಷ್ಟ ಸುಖಕ್ಕೆ ಯಾರು ಅನ್ವಯಿಸ್ತಾ ಇದಾರೋ ಅವ್ರಿಗೆ ನಾವು ಬೆಂಬಲ ಕೊಡಬೇಕಂತ ನಾವು ಇಲ್ಲಿ ಕಾರ್ಮಿಕರಿಗೆ ಸಹಾಯ ಮಾಡೋ ಪಕ್ಷಕ್ಕೆ ಫುಲ್ಲು ನಾವು 12,000 ಜನನು, ಈ 12 ಜನನು ನಾವು ಸೋಲ್ಜರ್ ಆಗಿ ನುಗ್ಗಿ ಅವ್ರಿಗೆ ಮತ ನೀಡ್ತೇವೆ ಎಂದು ಈ ಮೂಲಕ ಹೇಳ್ತೇವೆ.
ಸುಮಾರು ಸ್ವಲ್ಪ ಹಳ್ಳಿಗಳು ಅಂದರೆ ಒಂದು ಲೆಕ್ಕ ಇಲ್ಲ, ಸುಮಾರು ಹಳ್ಳಿಗಳಲ್ಲಿ ಡಿಸ್ಟಿಕಲ್ಲಿ ಹಳ್ಳಿ ಹಳ್ಳಿಗೂ ಹೋಗ್ಬಿಟ್ಟು ಪ್ರತಿಯೊಬ್ಬರ ಮನೆಗೂ ಹೋಗಿ ಕಾರ್ಡ್ ಮಾಡಿ ಅವ್ರ ಮನೆಗೆ ಸೇರಿಸಿದ್ವಿ. ನೂರಾರು ಮನೆಗೆ ಹೋಗಿ ನೂರಾರು ಹಳ್ಳಿಗಳು ಇಡೀ ಡಿಸ್ಟಿಕಲ್ಲಿ ಓಡಾಡಿದ್ದೀವಿ. ಆಮೇಲೆ ಈ ಯಾವುದೇ ಡಿಸ್ಟಿಕಲ್ಲಿ ಓಡಾಡೋದಲ್ಲದೆ ಲೇಬರ್ ಆಫೀಸಲ್ಲಿ ಹೋಗ್ಬಿಟ್ಟು ಅವ್ರ ಮದುವೆಗಳ ದುಡ್ಡು, ಎಜುಕೇಷನ್ ದುಡ್ಡು, ಏನಾದರೂ ಕಾಯಿಲೆ ಬೇಲೆ ಆಗೋಗ್ಬಿಟ್ಟು ಅದು ದುಡ್ಡು ಪ್ರತಿಯೊಂದು ನಾನು ಕೊಡಿಸ್ತಾ ಇದ್ದೀನಿ ಟೈಮ್ ಟೈಮ್ಗೆ. ಇವಾಗ ಏನಂದರೆ ಸ್ವಲ್ಪ ದಿನದಿಂದ ಹೆಚ್ಚು ಕಮ್ಮಿ ಆಗೋಗ್ಬಿಟ್ಟಿದೆ, ಯಾವುದು ಸರಿಯಾಗಿ ಸಿಗ್ತಾಯಿಲ್ಲ, ಎಲ್ಲದಕ್ಕೂ ತೊಂದರೆ ಇದೆ. ಅದಕ್ಕೆ ದಯವಿಟ್ಟು ಈ ರಾಜಕಾರಣದವರು ಏನಾದರೂ ಒಂದು ಮಾಡಿ, ಏನಾದರೂ ಒಂದು ಮಾಡಿದರೆ ಒಂದು ಒಳ್ಳೆಯದಾಗತ್ತೆ ಅಂತ ಹೇಳ್ಬಿಟ್ಟು.
ಕಾರ್ಮಿಕರಿಗೂ ಮತ್ತು ನಮ್ಮ ಎಲ್ಲ ಸದಸ್ಯರಿಗೂ ಯಾರು ಯಾವ ಪಕ್ಷದವ್ರು ಬೆಂಬಲಿಸ್ತಾರೋ ಅವರಿಗೆ ನಮ್ಮ ಸಹಮತ ಇರುತ್ತೆ. ನಮ್ಮೆಲ್ಲರ ಓಟು ಮತ್ತು 11-12 ಸಾವಿರ ಜನ ಸದಸ್ಯರ ಬೆಂಬಲನೂ ಅವರಿಗೆ ಇರುತ್ತೆ ಅಂತಂದ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಮ್ಮ ಹೆಸರು ನಾಗಮ್ಮ ಅಂತ, ಕ್ಯಾಲ್ನೂರು. ಇಲ್ಲಿ ಕಟ್ಟಡ ಕಾರ್ಮಿಕರ ಇಲ್ಲಿ ನಾವು 12 ಜನ ಮೆಂಬರ್ಶಿಪ್ ಅಂತಿದ್ದೀವಿ, ಆಯಿತಾ. ನಾವು ಅಷ್ಟು ಬಡವ್ರಿಗೆಲ್ಲರಷ್ಟು ಏನೋ ಕಾರ್ಯಗಳು ಮಾಡಿಸೋದು, ಕಟ್ಟಡ ಕಾರ್ಮಿಕರಿಗೆ ಅವರು ಗಾರೆ ಕೆಲಸ ಮಾಡೋದು, ಬೇರೆ ಕೆಲಸಗಳು ಮಾಡೋದು ಅಂತ ಅದಕ್ಕೆಲ್ಲನೂ ನಾವು ಕೆಲಸಗಳು ಮಾಡೋವರ್ಗೆ ಪಾಪ ಬಿಸಿಲಾಗ ಹೋಗ್ತಾರೆ.
ಕಾರ್ಮಿಕರು.
ಅದಕ್ಕೆಲ್ಲನೂ ನಾವು ಏನೋ ಸಪೋರ್ಟಿಂಗು, ಏನೋ ಮಕ್ಕಳಿಗೆ ಮದುವೆಗೆ, ಏನೋ ಓದೋ ಮಕ್ಕಳಿಗೆ ಸಹಾಯ, ಇದೆಲ್ಲನೂ ನಾವು ಮಾಡಬೇಕು ಅಂತ ನಾವು ಮಾಡ್ತಾಯಿದ್ದೀವಿ. 25 ವರ್ಷದಿಂದ ನಾವು ಇದು ಉಪಯೋಗಿಸ್ಕೊಂಡು ಬರ್ತಾಯಿದ್ದೀವಿ. ಇವಾಗ 6 ತಿಂಗಳು 9 ತಿಂಗಳಿಂದ ನಮ್ಗೆ ಏನೂ ಅದಕ್ಕೆ ಪರಿಹಾರ ಏನೂ ಇಲ್ಲ ಅಂತ. ಮಕ್ಕಳು ಇವಾಗ ಓದೋ ಮಕ್ಕಳು ಕಾರ್ಡ್ ಮಾಡಿಸಿರೋರೆಲ್ಲ ಬಂದು ಯಾಕೆ ನಮಗೇನು ಬರ್ತಾಯಿಲ್ಲ, ಏನು ಬರ್ತಾಯಿಲ್ಲ ಅಂತ ಇದೆ. ಇವಾಗ ನಮ್ಮ ಪ್ರೀತಿಗೆ ಯಾರು ಬಂದು ನಮ್ಗೆ ಇಂಥ ಕೆಲಸಗಳು ನಾವು ಕೊಡ್ತೀರಿ, ನಾವು ಹೆಚ್ಚು ಕಮ್ಮಿಗಳು ನಾವು ಪ್ರೀತಿಯಿಂದ ನೋಡ್ತೀರಿ ಅಂದರೆ ಅವ್ರಿಗೆ ನಮ್ಮ ಬೆಂಬಲ ಇರುತ್ತೆ.
MLA election ಆದಮೇಲೆ ನಮ್ಗೆ ಯಾವುದು ಸೌಲಭ್ಯಗಳು ಸಿಗ್ತಾ ಇಲ್ಲ. ನಮ್ಮದು ಸುಮಾರು
ಮನೆ.
ಸುಮಾರು 5,000 ಓಟು ನಮ್ಮ ಕಡೆಯಿಂದ ನಾವು ಇದು ಮಾಡ್ತಾ ಇದ್ದೀವಿ. ಓಟಿನ ಪ್ರಶ್ನೆ ಒಂದು ಸೈಡ್ ನಾವು ಕೆಲಸ ಮಾಡ್ತಾ ಇದ್ದೀವಿ ಏನಂದರೆ, ಎಜುಕೇಷನ್ದು ಇದು ಬರ್ತಾ ಇಲ್ಲ. 10,000 ರೂಪಾಯಿ ಬರೋ ಜಾಗದಲ್ಲಿ 1,000 ರೂಪಾಯಿ, 1,000 ರೂಪಾಯಿ ಬರ್ತಾ ಐತೆ.
1000 ರೂಪಾಯಿ.
1,000.
ಈ ಬರೋ ಚುನಾವಣೆಯಲ್ಲಿ ಬರೋದು
ಈ ಚುನಾವಣೆಯಲ್ಲಿ
ಎಲ್ಲ ಬಂದ್ ಮಾಡಿ.
ಯಾರಾದರೂ ನಮ್ಮ ಸಹಾಯ
ನಮಗೆ ಯಾರು ಬಂದು ನಮ್ಮ ಇದು ನಮ್ಮ ಕಟ್ಟಡ ಕಾರ್ಮಿಕ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ, ಅಂಥವ್ರಿಗೆ ನಮ್ಮ ಬೆಂಬಲ, ಬಹುಮತ ನಾವು ಕೊಡ್ತೀವಿ.
ಬಹುಮತ ನಮ್ಮ.